ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ, ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ಅವರ ವಿರುದ್ಧ ವಿಪಕ್ಷ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಲಿದ್ಯಾ? ಸ್ಪೀಕರ್ ಸ್ಥಾನದಲ್ಲಿದ್ದರೂ ಪಕ್ಷದ ಸರ್ಕಾರದ ಪ್ರತಿನಿಧಿಗಳ ಹಾಗೆ ವರ್ತಿಸುವ ಆರೋಪವನ್ನು ಹೊತ್ತಿರುವ ಈ ಇಬ್ಬರಿಗೂ ಈಗ ಸಮಸ್ಯೆ ಶುರುವಾಗಿದೆಯಾ? ಸಾಂವಿಧಾನಿಕ ಸ್ಥಾನದ ಘನತೆಯನ್ನ ಕಾಪಾಡಿಕೊಳ್ಳದ ಲೋಕಸಭೆ ಮತ್ತು ರಾಜ್ಯಸಭೆ ಸಭಾಧ್ಯಕ್ಷರುಗಳು ವಿಪಕ್ಷದ ವಿಶ್ವಾಸವನ್ನ ಕಳೆದುಕೊಂಡ್ರ? ಇವರಿಬ್ಬರ ವಿರುದ್ಧ ಏನ್ ಮಾಡೋಕ್ ಹೊರಟಿದೆ ವಿಪಕ್ಷದ ಒಕ್ಕೂಟ? ಈ ಮಹತ್ವದ ವಿದ್ಯಮಾನದ ಬಗ್ಗೆ ಸಮಗ್ರ ವಿವರವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೊಡ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಲ್ಲದೆ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಬಾಂಧವರಿಗೂ ವಾಟ್ಸಪ್ ಮಾಡಿ. ನೀವು ಹಾಗೆ ಮಾಡಿದಾಗ ಯೂಟ್ಯೂಬ್ ನಮ್ಮ ವಿಡಿಯೋಗಳನ್ನ ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಮೊದಲು ಎರಡು ಸನ್ನಿವೇಶಗಳನ್ನ ಗಮನಿಸಬೇಕು. ಮೊದಲನೇದು ಗುರುವಾರ ರಾಜ್ಯಸಭೆಯಲ್ಲಿ ನಡೆದಿತ್ತು. ರಾಜ್ಯಸಭಾ ಸದಸ್ಯೆ ಜಯಾ ಬಚ್ಚನ್ ಅವರನ್ನ ಮಾತಾಡೋಕೆ ಕರೆಯುವಾಗ ಸಭಾಪತಿ ಜಗದೀಪ್ ಧನ್ಕರ್ ಅವರು ಜಯಾ ಬಚ್ಚನ್ ಅಂತ ಕರೀದೆ ಜಯಾ ಅಮಿತಾಬ್ ಬಚ್ಚನ್ ಅಂತ ಕರೆದ್ರು. ಅದಕ್ಕೆ ಆಕ್ಷೇಪ ಎತ್ತಿದ ಜಯಾ ಬಚ್ಚನ್, ನಾನೋರ್ವ ಕಲಾವಿದೆ, ನನಗೆ ಜನರ ಮಾತಿನ ಧಾಟಿ ಗೊತ್ತಾಗತ್ತೆ, ನಿಮ್ಮ ಧಾಟಿ ನನಗೆ ಸರಿ ಕಾಣಲಿಲ್ಲ, ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದ್ರು.
Jaya Amitabh Bachchan is the last speaker on this point. Please, ma'am.
Sir, मैं जया अमिताभ बच्चन ये बोलना चाहती हूँ, मैं कलाकार हूँ, बॉडी लैंग्वेज समझती हूँ, एक्सप्रेशन समझती हूँ, और सर मुझे माफ करिएगा मगर आपका टोन जो है is not accept. We are colleagues, sir. You may be sitting on the chair.
मैं Jaya ji, Jaya ji, Jaya ji, take your seat.
And I remember when I went to school.
Jaya ji, take your seat. Take your seat. Take your seat. Take your seat.
ಇದಕ್ಕೆ ದನಿಗೂಡಿಸಿದ ಪ್ರತಿಪಕ್ಷಗಳು ಪ್ರತಿಭಟನೆ ನಡೆಸಿ ಸಭಾತ್ಯಾಗವನ್ನು ಮಾಡಿದ್ವು. ಅದಕ್ಕೂ ಮೊದಲು ವಿಪಕ್ಷಗಳ ನಡೆಗೆ ತೀವ್ರ ಆಕ್ಷೇಪ ಎತ್ತಿದ ಧನ್ಕರ್ ಜಯಾ ಬಚ್ಚನ್ ಬಗ್ಗೆನೂ ಕಟುವಾಗಿ ಮಾತಾಡಿದ್ರು. ನೀವೆಲ್ಲ ನಾನು ಹೇಳಿದ ಹಾಗೆ ಕೇಳಬೇಕು ಅಂತ ಅಂದ್ರು. ಆಮೇಲೆ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ದೇಶವನ್ನ ಅಸ್ಥಿರಗೊಳಿಸ್ತಿದ್ದೀರಿ ಅಂತ ಗಂಭೀರ ಆರೋಪವನ್ನ ಮಾಡಿ ಪೀಠವನ್ನ ಬಿಟ್ಟು ಹೊರ ನಡೆದ್ರು. ಜಗದೀಪ್ ಧನ್ಕರ್ ಅವರು ವಿಪಕ್ಷಗಳ ಸಂಸದರನ್ನ ಅವಮಾನಿಸೋದು, ಅವರ ದನಿಯನ್ನೇ ಆಲಿಸುವ ಸಹನೆಯನ್ನೇ ಅವರು ತೋರಿಸದೇ ಇರೋದು ಮತ್ತೆ ಮತ್ತೆ ಕಾಣಿಸ್ತಾನೇ ಇದೆ. ಕಳೆದ ಹತ್ತು ದಿನಗಳಲ್ಲಿ ಜಯಾ ಬಚ್ಚನ್ ಹಾಗೂ ಜಗದೀಪ್ ಧನ್ಕರ್ ನಡುವೆ ಇದು ಮೂರನೇ ಜಟಾಪಟಿ. ಎರಡನೆಯ ಸನ್ನಿವೇಶ ಬುಧವಾರ ಲೋಕಸಭೆಯಲ್ಲಿ ನಡೆದಿತ್ತು. ಅಖಿಲೇಶ್ ಯಾದವ್ ಮಾತನಾಡ್ತಾ, ಸ್ಪೀಕರ್ ಅಧಿಕಾರವನ್ನೇ ಮೊಟಕುಗೊಳಿಸಲಾಗ್ತಿದೆ, ನಾವು ನಿಮಗಾಗಿ ಹೋರಾಡ್ತೇವೆ ಅಂತ ಹೇಳಿದಾಗ ಥಟ್ಟನೆ ಮಧ್ಯಪ್ರವೇಶ ಮಾಡಿದ ಅಮಿತ್ ಶಾ, ಸ್ಪೀಕರ್ ಅಧಿಕಾರ ಇಡೀ ಸದನದ ಜವಾಬ್ದಾರಿ, ನೀವು ರಕ್ಷಣೆ ಮಾಡಬೇಕಾಗಿಲ್ಲ ಅಂತ ಹೇಳಿದ್ರು.
कि आप लोकतंत्र के न्यायाधीश हैं और मैंने अध्यक्ष महोदय सुना है इस लॉबी में कि कुछ अधिकार आपके भी छीने जा रहे हैं, उसके लिए हम लोगों को लड़ना पड़ेगा आपके लिए।
अध्यक्ष जी, ये पीठ का आसन का अपमान कर रहे।
अध्यक्ष महोदय, मैं इस बिल का विरोध करता हूं।
कोई अध्यक्ष के अधिकार अखिलेश जी सिर्फ विपक्ष के नहीं है, पूरे सदन के हैं। इस तरह की गोलमोल बात आप नहीं कर सकते हो। आप नहीं हो अध्यक्ष के अधिकार के संरक्षक।
ಅಂದ್ರೆ ವಿಪಕ್ಷಗಳನ್ನ ಸ್ಪೀಕರ್ಗೆ ಹತ್ರ ಆಗೋಕೆ ಬಿಡದ ಧೋರಣೆಯೊಂದು ಅಲ್ಲಿ ಕಂಡುಬಂತು. ವಿಪಕ್ಷಗಳ ದನಿಗೆ ಸದನದಲ್ಲಿ ಅವಕಾಶ ಇರಕೂಡದು ಅನ್ನೋದು ಆಡಳಿತಾರೂಢ ಬಿಜೆಪಿಯ ಧೋರಣೆ. ವಿಪಕ್ಷಗಳು ತೀವ್ರ ನೋವಿನಿಂದ ನಿತ್ಯವೂ ಹೇಳ್ತಿರುವ ವಿಚಾರ ಏನು ಅಂತಂದ್ರೆ, ಬಿಜೆಪಿಯ ಈ ಧೋರಣೆಯನ್ನೇ ಪಾಲಿಸುವ ಕೆಲಸವನ್ನ ಲೋಕಸಭೆಯಲ್ಲಿ ಸ್ಪೀಕರ್, ರಾಜ್ಯಸಭೆಯಲ್ಲಿ ಸಭಾಪತಿ ಮಾಡ್ತಿದ್ದಾರೆ ಅನ್ನೋದು. ಈ ದೇಶವನ್ನ ನಿಜವಾಗಿಯೂ ಕಾಡ್ತಿರುವ ಸಮಸ್ಯೆಗಳು ಚರ್ಚೆಗೆ ಬರದಂತಾಗಿದೆ ಅನ್ನೋದು ಇಲ್ಲಿನ ಅಸಲಿಯತ್ತು. ಆ ಕುರಿತಾಗಿ ಮಾತಾಡುವ ಮತ್ತು ಪ್ರಶ್ನೆ ಮಾಡುವ ವಿಪಕ್ಷಗಳನ್ನ ಸಂಪೂರ್ಣವಾಗಿ ತಡೆಯುವ ಯತ್ನವನ್ನೇ ಸ್ಪೀಕರ್ ಮತ್ತು ಸಭಾಪತಿ ಅತ್ಯಂತ ಶ್ರದ್ಧೆಯಿಂದ ಮಾಡ್ತಿದ್ದಾರೆ. ಗುರುವಾರ ರಾಜ್ಯಸಭೆಯಲ್ಲಿ ನಡೆದ ಕೋಲಾಹಲದ ಬಳಿಕ ಮತ್ತು ಖರ್ಗೆ ಅವರನ್ನ ದೇಶವನ್ನ ಅಸ್ಥಿರಗೊಳಿಸೋಕೆ ಯತ್ನಿಸ್ತಿದ್ದೀರಿ ಅಂತ ಧನ್ಕರ್ ದೂಷಿಸಿದ ಬಳಿಕ ವಿಪಕ್ಷಗಳು ತೀವ್ರ ಸಿಟ್ಟಾಗಿವೆ.
I shall not be party to this house being converted, Mister Kharge, as a epicenter of disturbance. You are determined to have your way at the cost of Constitution. You are doing it. It is lack of decorum, disrespect to democracy, disrespect to Constitution. You are walking away from your obligations.
ಸಭಾಪತಿ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸೋಕೆ ಅವು ಮುಂದಾಗಿವೆಯಾ ಅನ್ನೋ ಅನುಮಾನ ಮೂಡಿದೆ. ಈ ನಡುವೆನೇ ಆಗಸ್ಟ್ ಹನ್ನೆರಡರವರೆಗೆ ನಡಿಬೇಕಿದ್ದ ಸಂಸತ್ತಿನ ಉಭಯ ಸದನಗಳ ಕಲಾಪವನ್ನ ಶುಕ್ರವಾರ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಇಲ್ಲೂ ಕೂಡ ಸರ್ಕಾರದ ಇಚ್ಛೆಯಂತೇನೇ ಸ್ಪೀಕರ್ ಮತ್ತು ಸಭಾಪತಿ ನಡೆದುಕೊಂಡಿದ್ದಾರಾ? ದೇಶವನ್ನ ಅಸ್ಥಿರಗೊಳಿಸುವ ಯತ್ನ ಮಾಡ್ತಿದ್ದೀರಿ ಅಂತ ಖರ್ಗೆ ವಿರುದ್ಧ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ನೇರ ಆರೋಪ ಮಾಡಿದ್ದಾರೆ. ಕೆಲ ಸಮಯದ ಹಿಂದೆ ಟಿಎಂಸಿ ಸಂಸದ ಸಂಸತ್ತಿನ ಹೊರಗೆ ತಮ್ಮ ಮಿಮಿಕ್ರಿ ಮಾಡಿದ್ದಾಗ ತಾವು ಪ್ರತಿನಿಧಿಸುವ ಜಾಟ್ ಸಮುದಾಯಕ್ಕೆ ಮಾಡಿದ ಅಪಮಾನ ಅಂತ ಹೇಳಿದ್ರು ಇದೇ ಧನ್ಕರ್. ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅನರ್ಹಗೊಂಡಿದ್ರ ಬಗ್ಗೆ ರಾಜ್ಯಸಭೆಯಲ್ಲಿ ಚರ್ಚೆಗೆ ನಿರಾಕರಿಸಲಾಯಿತು. ಆಗ ಜಾಟ್ ಸಮುದಾಯಕ್ಕೆ ಅವಮಾನ ಆಗ್ಲಿಲ್ವಾ? ರಾಜ್ಯಸಭಾ ಸದಸ್ಯೆ ಜಯಾ ಬಚ್ಚನ್ ಕೂಡ ಧನ್ಕರ್ ವಿರುದ್ಧ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ತಮ್ಮ ಹೆಸರನ್ನ ಕರೆದ ಧಾಟಿ ಸರಿ ಇರಲಿಲ್ಲ ಅಂತ ಸಭಾಪತಿ ವಿರುದ್ಧ ಜಯಾ ಆಕ್ಷೇಪ ವ್ಯಕ್ತಪಡಿಸಿದ್ರು. ಜಯಾ ಬಚ್ಚನ್ ಅಂತ ಕರೆಯುವ ಬದಲು ಜಯಾ ಅಮಿತಾಬ್ ಬಚ್ಚನ್ ಅಂತ ಕರೆದಿದ್ದಕ್ಕೆ ಅವರು ತೀವ್ರ ತಕರಾರನ್ನ ತೆಗೆದ್ರು.
ಹಾಗೆ ಕರೆಯುವಲ್ಲಿನ ಭಿನ್ನ ಭಾವವನ್ನ ತಾವು ಗ್ರಹಿಸಿದ್ದಾಗಿ ಹೇಳಿದ ಅವರು, ಇಲ್ಲಿ ಯಾರೂ ಶಾಲಾ ಮಕ್ಕಳಿಲ್ಲ, ನಮ್ಮಲ್ಲಿ ಹಲವು ಹಿರಿಯ ನಾಗರಿಕರಿದ್ದೇವೆ ಅಂತ ಹೇಳಿದ್ರು. ಸಭಾಪತಿ ಸ್ಥಾನದಲ್ಲಿದ್ದೀರಿ, ನಾವೆಲ್ಲರೂ ಸಹೋದ್ಯೋಗಿಗಳು, ನಿಮ್ಮ ಧಾಟಿ ಸರಿ ಅಂತ ಅನಿಸ್ಲಿಲ್ಲ ಅಂತ ಜಯಾ ಬಚ್ಚನ್ ಹೇಳಿದ್ರು. ಕಲಾಪದ ಬಳಿಕ ಸಂಸತ್ತಿನ ಹೊರಗೂ ಮಾತನಾಡಿದ ಜಯಾ ಬಚ್ಚನ್, ಇದು ತೀವ್ರ ಆಕ್ಷೇಪಾರ್ಹ ವರ್ತನೆ, ಮತ್ತೆ ಮತ್ತೆ ಸಭಾಪತಿ ಇದೇ ರೀತಿ ವಿಪಕ್ಷದ ಸದಸ್ಯರನ್ನ ಅವಮಾನಿಸ್ತಾ ಇದ್ದಾರೆ, ತೀರಾ ಅಸಂವಿಧಾನಿಕ ಪದಗಳನ್ನ ಬಳಸ್ತಿದ್ದಾರೆ, ಎಷ್ಟು ಅಂತ ಸಹಿಸಬಹುದು ಅಂತ ಕೇಳಿದ್ದಾರೆ.
I objected to the tone used by the chair. We are not school children. We are all, and some of us are senior citizens. How can you do this? ये तो परंपरा के खिलाफ है. Every time using words which are unparliamentary, which I don't want to say in front of all of you. He said, you may be celebrity, I don't care. I'm not asking him to care. I'm saying I am a member of parliament. This is my fifth term. I know what I'm saying. I need an apology for saying I don't care. He has to care. जो you are a nuisance, बुद्धिहीन, ये सब शब्द जो है ट्रेजरी बेंच वाले भी बोलते हैं.
सेलिब्रिटी.
हाँ, ये he said you may be celebrity, I don't care. I'm not asking him to care. I'm saying I am a member of parliament. This is my fifth term. I know what I'm saying. Nobody has ever spoken the way it's being done nowadays in parliament. What is the problem? And so disrespectful to women.
ಖರ್ಗೆ ಅವರ ವಿಚಾರದಲ್ಲೂ ಧನ್ಕರ್ ನಡೆ ಹೀಗೆ ಇತ್ತು. ಬಿಜೆಪಿಯವರು ಬಳಸುವ ದೇಶ ವಿರೋಧಿ ಪದವನ್ನೇ ಸಭಾಪತಿ ಧನ್ಕರ್ ಅವರು ಸದನದಲ್ಲಿ ವಿಪಕ್ಷ ನಾಯಕನ ವಿರುದ್ಧ ಬಳಸಿದ್ದಾರೆ. ಯಾವ ವ್ಯಕ್ತಿ ಇವರಿಗೆ ಇಷ್ಟವಿಲ್ವೋ, ಯಾರು ಪ್ರಶ್ನಿಸೋದು ಇವರಿಗೆ ಸರಿ ಬರೋದಿಲ್ವೋ ಅವರೆಲ್ಲ ಇವರಿಗೆ ದೇಶ ವಿರೋಧಿಗಳಾಗ್ಬಿಡ್ತಾರೆ. ಧನ್ಕರ್ ಆರೋಪ ಪೂರ್ತಿಯಾಗಿ ಅಸಂವಿಧಾನಿಕ ಅಂತ ಕಾಂಗ್ರೆಸ್ ಮುಖಂಡ ಜಯರಾಮ್ ರಮೇಶ್ ಹೇಳಿದ್ದಾರೆ. ಒಬ್ಬ ವಿಪಕ್ಷ ನಾಯಕನಿಗೆ ಮಾತನಾಡುವ ಅವಕಾಶ ಕೊಡದ ಸಭಾಪತಿಯ ರೀತಿ ಬಗ್ಗೆ ಅವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆಲ್ಲ ಪ್ರತಿದಿನವೂ ನಡೀತಿರುವಾಗ ವಿಪಕ್ಷ ಏನ್ ಮಾಡಲಿದೆ ಅನ್ನೋದು ಈಗಿರೋ ಪ್ರಶ್ನೆ. ಧನ್ಕರ್ ಅವರ ಪಕ್ಷಪಾತ ನಡೆ ಬಗ್ಗೆ ವಿಪಕ್ಷಗಳು ಆರೋಪ ಮಾಡ್ತಾನೇ ಇವೆ. ಜಯಾ ಬಚ್ಚನ್ ತಮ್ಮ ವಿಚಾರದಲ್ಲಿನ ಧನಕರ್ ವರ್ತನೆಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸದನದ ಒಳಗೆ ಅವರು ಸಭಾಪತಿ, ಆದರೆ ಹೊರಗೆ ನಮ್ಮ ಹಾಗೆ ಅವರೂ ಕೂಡ ಸದನದ ಸದಸ್ಯರಷ್ಟೇ ಹೊರತು ನಮಗೆ ಅನ್ನದಾತರೇನೂ ಅಲ್ಲ, ಅವರ ಧಾಟಿ ನನಗೆ ಬೇಸರ ತಂದಿದೆ ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕನಿಗೆ ಮಾತಾಡುವ ಅವಕಾಶ ನೀಡದ ವಿಚಾರದಲ್ಲೂ ಜಯ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡುವಾಗ ಮೈಕನ್ನ ಸ್ವಿಚ್ ಆಫ್ ಮಾಡಲಾಗತ್ತೆ, ಹೇಗದನ್ ಮಾಡ್ತೀರಿ? ವಿಪಕ್ಷ ನಾಯಕನಿಗೆ ಮಾತಾಡೋಕೆ ಅವಕಾಶ ಕೊಡಬೇಕಲ್ವಾ? ಅವಕಾಶವನ್ನೇ ಕೊಡೋದಿಲ್ಲ ಮಾತ್ರವಲ್ಲ, ಅವರೇನ್ ಮಾತಾಡ್ತಿದ್ದಾರೆ ಅನ್ನೋದನ್ನ ಕೇಳಿಸದ ಹಾಗೆ ಮಾತಾಡ್ತೀರಿ. ಮೈಕ್ ಆಫ್ ಮಾಡುವ ನಡೆ ಸದನದ ಪರಂಪರೆಗೆ ವಿರುದ್ಧವಾಗಿತ್ತು ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
कहा जाता है चेयर से, ठीक है, वो चेयर पे बैठे हैं, अलाउड है. अगर वो चेयर से बाहर हैं तो वो भी आम एमपी की तरह हैं, वो हमारे अन्नदाता तो है नहीं.
I objected to the tone used by the chair. We are not school children. We are all, and some of us are senior citizens. I, dis, I, dis, I was upset with the tone, and especially when L O P stood up to speak, he had switched off the mic. How can you do this? ये तो परंपरा के खिलाफ है।
ಬುದ್ಧಿಹೀನರು ಇತ್ಯಾದಿ ಅಸಂಸದೀಯ ಪದಗಳನ್ನೇ ಸಭಾಪತಿ ಪ್ರತಿ ಬಾರಿನೂ ಬಳಸೋ ಬಗ್ಗೆ ಜಯ ತಕರಾರೆತ್ತಿದ್ದಾರೆ. ನೀವು ಸೆಲೆಬ್ರಿಟಿ ಆಗಿರ್ಬೋದು, I don't care ಅಂತ ಹೇಳಿದ್ರ ಬಗ್ಗೆನೂ ಆಕ್ಷೇಪಿಸಿದ ಜಯ ಇದಕ್ಕಾಗಿ ಅವರು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಲೋಕಸಭೆ ಸ್ಪೀಕರ್ ಕೂಡ ವಿಪಕ್ಷಗಳ ವಿಚಾರದಲ್ಲಿ ನಡೆದುಕೊಳ್ಳೋ ರೀತಿಗೂ ತಕರಾರುಗಳೆದ್ದಿದೆ. ವಾಜಪೇಯಿ ಅವರ ಕಾಲದಲ್ಲಿ ಲೋಕಸಭೆ ಸ್ಪೀಕರ್ ಶಿವಸೇನೆಯವರಾಗಿದ್ರು. ಆಗ ಸ್ಪೀಕರ್ ವಿರುದ್ಧ ವಿಪಕ್ಷಗಳೆಂದೂ ಆರೋಪ ಮಾಡುವ ಸಂದರ್ಭವೇ ಬಂದಿರಲಿಲ್ಲ. ಎಡಪಕ್ಷದ ಸೋಮನಾಥ್ ಚಟರ್ಜಿ ಲೋಕಸಭೆ ಸ್ಪೀಕರ್ ಆಗಿದ್ರು. ಅವರ ವಿರುದ್ಧವೂ ತಕರಾರುಗಳಿರಲಿಲ್ಲ. ಚಟರ್ಜಿ ಎಷ್ಟೋ ಬಾರಿ ತಮ್ಮ ಪಕ್ಷದವರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಿತ್ತು. ಆ ರೀತಿಯಲ್ಲಿ ಅವರು ಸ್ಪೀಕರ್ ಪೀಠದಲ್ಲಿ ಕುಳಿತಾಗ ನಿಷ್ಪಕ್ಷಪಾತವಾಗಿ ವರ್ತಿಸಿದ್ರು. ಆದರೆ ಈಗ ಲೋಕಸಭೆಯ ಸ್ಪೀಕರ್ ಮತ್ತು ರಾಜ್ಯಸಭೆಯ ಸಭಾಪತಿ ಇಬ್ಬರೂ ಬಿಜೆಪಿಯವರೇ ಆಗಿ ನಡೆದುಕೊಳ್ತಿದ್ದಾರೆ ಅನ್ನೋದು ನಿತ್ಯವೂ ಕೇಳಿಬರ್ತಿರುವ ಆರೋಪ. ತನ್ನ ಮೇಲೆ ದಾಳಿ ಆಗ್ತಿದೆ, ತನ್ನನ್ನ ಅವಮಾನಿಸಲಾಗ್ತಿದೆ ಅಂತ ಧನಕರ್ ಪೀಠ ಬಿಟ್ಟು ಹೋಗ್ಬಿಡ್ತಾರೆ. ಇದೇ ಪೀಠದಲ್ಲಿ ಕೂತು ಆರ್ ಎಸ್ ಎಸ್ ಅನ್ನ ಹಾಡಿ ಹೊಗಳುವ ಧನಕರ್ ವಿಪಕ್ಷಗಳ ವಿನಂತಿಯನ್ನ ಕೇಳಿಸ್ಕೊಳ್ಳೋಕೆ ತಯಾರೇ ಇಲ್ಲ. ಈ ತರದ ವರ್ತನೆ ಲೋಕಸಭೆಯಲ್ಲೂ ಕಾಣಿಸುತ್ತೆ. ನರೇಂದ್ರ ಮೋದಿ ಬಂದು ಕೈ ಕುಲುಕುವಾಗ ತಲೆಬಾಗುವ ಓಂ ಬಿರ್ಲಾ ರಾಹುಲ್ ಎದುರಲ್ಲಿ ಸೆಟೆದು ನಿಲ್ಲುವ ರೀತಿಯನ್ನ ನಾವು ಗಮನಿಸಬಹುದು. ರಾಹುಲ್ ಯಾವ್ದಾದ್ರೂ ಫೋಟೋ ತೋರ್ಸೋಕೆ ಮುಂದಾದ್ರೆ ಕ್ಯಾಮ್ರಾ ಬೇರೆ ಕಡೆಗೆ ತಿರುಗತ್ತೆ. ಪ್ರಿಯಾಂಕಾ ಗಾಂಧಿ ಅವರು ಮುಖೇಶ್ ಅಂಬಾನಿ ಮಗನ ಮದುವೆಗೆ ಹೋಗಿದ್ರು ಅಂತ ನಿಶಿಕಾಂತ್ ದುಬೆ ಸುಳ್ಳೇ ಹೇಳ್ತಾರೆ. ಅದರ ಬಗ್ಗೆ ಕೆ ಸಿ ವೇಣುಗೋಪಾಲ್ ಉತ್ತರ ಕೊಡ್ತಾ ಇದ್ರೆ ಕ್ಯಾಮ್ರಾ ಓಂ ಬಿರ್ಲಾ ಅವರನ್ನ ತೋರ್ಸತ್ತೆ. ವಿಪಕ್ಷ ನಾಯಕ ಮಾತಾಡ್ತಾ ಇದ್ರೆ ಮೈಕ್ ಆಫ್ ಆಗತ್ತೆ, ಕ್ಯಾಮ್ರಾ ಬೇರೆ ಕಡೆಗೆ ತಿರುಗತ್ತೆ. ಓಂ ಬಿರ್ಲಾ ನಡೆಯನ್ನ ಪ್ರತಿ ಬಾರಿನೂ ವಿಪಕ್ಷಗಳು ಬಯಲು ಮಾಡ್ತಾನೆ ಬಂದಿವೆ. ಮೋದಿ ಎದುರು ಸ್ಪೀಕರ್ ತಲೆಬಾಗುವುದನ್ನ ರಾಹುಲ್ ಹೇಳಿದ್ರು. ವಿಪಕ್ಷಗಳು ನೋಟ್ ಬ್ಯಾನ್ ಬಗ್ಗೆ ಮಾತಾಡಿದ್ರೆ ಅದನ್ನ ಹಳೆ ವಿಚಾರ ಎನ್ನುವ ಓಂ ಬಿರ್ಲಾ ಅದೇ ಐವತ್ತು ವರ್ಷಗಳ ಹಿಂದಿನ ಎಮರ್ಜೆನ್ಸಿ ಬಗ್ಗೆ ಚರ್ಚೆ ಆದ್ರೆ ಮೋದಿ ನೆಹರು ಬಗ್ಗೆ ಮಾತಾಡಿದ್ರೆ ತಕರಾರು ತೆಗೆದೇ ಇರೋದ್ರ ಬಗ್ಗೆ ಅಭಿಷೇಕ್ ಬ್ಯಾನರ್ಜಿ ಹೇಳಿದ್ರು.
अच्छा बोल।
माननीय सदस्य आप माननीय सदस्य आप वर्तमान बजट पे बोले, दो हज़ार सोलह के बाद तो दो हज़ार उन्नीस निकल गया।
Sir, T for tragedy. Sir, मैं कोई साठ साल पहले कोई साठ साल पहले जवाहरलाल नेहरू का बात करेगा, दूसरे नेताओं का बात करेगा, तब आप कुछ नहीं बोलेंगे। मैं पांच साल पहले का डिमोनिटाइजेशन का बात करूंगा तो आप कहेंगे भाई वर्तमान इशू पे बोलिए।
सब बोलते हैं, सब बोलते हैं बजट पे, बजट पे, बजट पे।
सर, ये पक्षपात नहीं चलेगा सर। मैं बजट पे ही बोल रहा हूं। जब जब विप्लव देव बोल रहा था, तब सौ साल पुराना बात कर रहा था, पचास साल पुराना इमरजेंसी का बात कर रहा था, तब आप चुप थे।
आप बोले।
और अब मैं डिमोनिटाइजेशन का बात कर रहा हूं, आपको चुप रहा है।
नहीं माननीय सदस्य प्लीज, नो, आप बोलिए अपनी बात पे।
वाह वाह सर वाह। D for tragedy and this is the tragedy.
Dhankhar ಪಶ್ಚಿಮ ಬಂಗಾಳದ ಗವರ್ನರ್ ಆಗಿದ್ದಾಗ್ಲೂ ಬಿಜೆಪಿ ಮನುಷ್ಯನಾಗಿ ನಡೆದುಕೊಂಡಿದ್ರೆ ಹೊರತು ರಾಜ್ಯಪಾಲ ಹುದ್ದೆಯ ಘನತೆಯನ್ನ ಪಾಲಿಸಿರ್ಲೇ ಇಲ್ಲ. ಖರ್ಗೆ ಅವರ ಬಗ್ಗೆ ಕೆಟ್ಟ ರೀತಿಯಲ್ಲಿ ಮಾತನಾಡುವ ಧನ್ಕರ್ ಅದೇ ಬಿಜೆಪಿಯ ಜೆ ಪಿ ನಡ್ಡಾ ಜೊತೆ ವಿನಯದಿಂದ ಮಾತಾಡುವಾಗ ಸಭಾಪತಿ ಪೀಠದಲ್ಲಿದ್ದೀನಿ ಅನ್ನೋದನ್ನು ಮರೀತಾರೆ. ಸಂಸತ್ತಿನ ಒಳಗೆ ರಾಹುಲ್ ಭೇಟಿಗಾಗಿ ಬಂದಿದ್ದ ರೈತರನ್ನ ಒಳಗ್ ಬಿಡ್ಲಿಲ್ಲ, ಮೀನುಗಾರರು ಬಂದ್ರೆ ಅವರನ್ನೂ ಬಿಡ್ಲಿಲ್ಲ. ಇಲ್ಲಿ ಸಂಸದರಿಗೆ ಮಾತ್ರ ಪ್ರವೇಶ ಅಂತ ಓಂ ಬಿರ್ಲಾ ಹೇಳ್ತಾರೆ. ಆದ್ರೆ ಸೆಲೆಬ್ರಿಟಿಗಳನ್ನೆಲ್ಲ ಇದೇ ಸಂಸತ್ತಿಗೆ ಆಹ್ವಾನ ಮಾಡಲಾಗಿತ್ತು ಅನ್ನೋದು ಬಿರ್ಲಾ ಅವರಿಗೆ ಮರೆತು ಹೋಗಿದ್ಯಾ? ತಮನ್ನಾ ಭಾಟಿಯಾ, ಕಂಗ್ನಾ ಅವರೆಲ್ಲ ತಮ್ಮ ಸಿನಿಮಾ ಪ್ರಮೋಷನ್ ಹೊತ್ತಲ್ಲೇ ಬಂದಿದ್ರಲ್ವಾ? ನಟಿಯರು ಯಾವ ಷರತ್ತುಗಳೂ ಇಲ್ಲದೆ ಒಳಗ್ ಬರ್ಬೋದು, ಆದ್ರೆ ರೈತರಿಗೆ ಮಾತ್ರ ಷರತ್ತುಗಳು, ಮೀನುಗಾರರಿಗೆ ಮಾತ್ರ ಷರತ್ತುಗಳು ಅನ್ವಯ. ಹಿಂದೆಂದೂ ಎರಡೂ ಸದನಗಳಲ್ಲಿ ಕಂಡಿರದ ರೀತಿಯ ಪಕ್ಷಪಾತಿ ನಡೆ ಈಗ ಕಾಣಿಸ್ತಾ ಇದೆ. ಸಭಾಪತಿ ವಿಪಕ್ಷ ನಾಯಕನ ಬಗ್ಗೆ ದೇಶ ಅಸ್ಥಿರಗೊಳಿಸೋಕೆ ಯತ್ನಿಸ್ತಿದ್ದೀರಿ ಅಂತ ಆರೋಪ ಮಾಡೋದು, ಬಿಜೆಪಿ ಧಾಟಿಯಲ್ಲಿ ಮಾತನಾಡೋದು ನಿಜಕ್ಕೂ ಆಘಾತಕಾರಿ. ಅದೂ ಕೂಡ ಖರ್ಗೆಯಂತಹ ಹಿರಿಯರ ಬಗ್ಗೆ ಅಂತಹ ಮಾತನಾಡೋದು ತೀವ್ರ ಕಳವಳಕಾರಿ. ಪ್ರಜಾಸತ್ತೆಯ ಹೃದಯದಂತಿರುವ ಸಂಸತ್ತಿನಲ್ಲಿ ಬಡಿತವೇನೋ ಇದೆ, ಆದರೆ ಅಲ್ಲಿ ಈ ದೇಶದ ಜನರ ದನಿ ಮಾತ್ರ ಕೇಳಿಸದ ಹಾಗಾಗಿದೆ. ಲೋಕಸಭೆಯಲ್ಲಿ ಸ್ಪೀಕರ್ ಹಾಗೂ ರಾಜ್ಯಸಭೆಯಲ್ಲಿ ಸಭಾಪತಿ ಜನಸಾಮಾನ್ಯರ ವಿಚಾರಗಳನ್ನು ಎತ್ತುವ ವಿಪಕ್ಷ ನಾಯಕರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ. ಒಂದು ಸಣ್ಣ ಪ್ರಶ್ನೆಯನ್ನೂ ಸರ್ಕಾರಕ್ಕೆ ಕೇಳಲು ಸಾಧ್ಯವಾಗದ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸ್ಪೀಕರ್ ಆಗ್ಲಿ ಸಭಾಪತಿಗಳಾಗ್ಲಿ ಆಡಳಿತ ಪಕ್ಷದ ರಕ್ಷಣೆಗೆ ಮಾತ್ರವೇ ಟೊಂಕ ಕಟ್ಟಿ ನಿಂತವರ ಹಾಗೆ ಕಾಣಿಸ್ತಿದ್ದಾರೆ, ವರ್ತಿಸ್ತಾ ಇದ್ದಾರೆ. ಅವರಿಬ್ಬರೂ ಹಾಗೆ ವರ್ತಿಸಿದ ಮೇಲೆ ವಿಪಕ್ಷಗಳು ಏನ್ ಮಾಡಬೇಕು? ಈ ದೇಶದ ರೈತರು, ಕಾರ್ಮಿಕರು, ಮೀನುಗಾರರು, ಬಡವರು, ಹಸಿದವರು ಇಂಥವರೆಲ್ಲರ ದನಿಯಾಗಿ ಮಾತಾಡೋಕೆ, ಅವರ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯೋಕೆ ವಿಪಕ್ಷ ನಾಯಕರಿಗೆ ಅವಕಾಶವನ್ನ ನಿರಾಕರಿಸಲಾಗ್ತಿದೆ ಅಂದ್ರೆ ಸಂಸತ್ತು ಯಾರಿಗಾಗಿದೆ ಹಾಗಾದ್ರೆ? ಮೂರನೇ ಅವಧಿಗೆ ನರೇಂದ್ರ ಮೋದಿ ಪ್ರಧಾನಿಯಾದ್ರೂ ಒಂದೇ ಒಂದು ಬಾರಿ ಈ ದೇಶದ ನಿರುದ್ಯೋಗ ಕುರಿತ ಪ್ರಶ್ನೆಯನ್ನ ಎತ್ತೂ ಇಲ್ಲ, ಉತ್ತರಿಸೂ ಇಲ್ಲ. ಬೆಲೆ ಏರಿಕೆ ಬಗ್ಗೆ ಮಾತೇ ಇಲ್ಲ. ರೈತರ ಸಮಸ್ಯೆ, ಎಂಎಸ್ಪಿ ಕಾನೂನು ಖಾತ್ರಿಗಾಗಿ ಕೇಳ್ತಿರುವ ಅವರ ಬೇಡಿಕೆ ಬಗ್ಗೆ ಮಾತಾಡ್ತಿಲ್ಲ. ದೇಶದ ಬೇರೆ ಬೇರೆ ಭಾಗದಲ್ಲಿ ರೈಲು ದುರಂತಗಳು, ಅಲ್ಲಿ ಸಂಭವಿಸುವ ಸಾವುಗಳು ಇವರಿಗೆ ತೀರಾ ಸಣ್ಣ ವಿಚಾರವಾಗಿ ಕಾಣಿಸ್ತಿದೆ. ರಸ್ತೆಗಾಗಿ ಜನಸಾಮಾನ್ಯರು ಭಾರಿ ಟೋಲ್ ಶುಲ್ಕ ಕಟ್ಟೋದ್ರಲ್ಲೇ ಹೈರಾಣಾಗೋದ್ರ ಬಗ್ಗೆ ಕಳವಳವಂತೂ ಇಲ್ವೇ ಇಲ್ಲ. ಜನಸಾಮಾನ್ಯರ ದನಿಯಾಗಿ ಮಾತಾಡುವಾಗ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯನ್ನ ತಡೆಯಲಾಗತ್ತೆ. ರಾಹುಲ್ ಅವರನ್ನ ಭೇಟಿಯಾಗೋಕ್ಕೂ ಜನಸಾಮಾನ್ಯರು ಬಂದ್ರೂ ಅವರನ್ನ ಸಂಸತ್ತಿನ ಒಳಗೆ ಬಿಡದೆ ದೂರ ತಳ್ಳಲಾಗತ್ತೆ. ಸಂಸತ್ ಕಲಾಪಗಳು ನಡೆದಾಗೆಲ್ಲ ದೇಶದ ಸಮಸ್ಯೆಗಳ ವಿಚಾರ ಚರ್ಚೆ ಆಗದೇ ಇದ್ರೂ ಆಡಳಿತ ಪಕ್ಷದ ವಿರುದ್ಧ ವಿಪಕ್ಷಗಳು ಆಡುವ ಮಾತಿನ ಬಗ್ಗೆ ತಕರಾರು, ಆಕ್ಷೇಪಗಳಿಗಂತೂ ಅವಕಾಶ ಇದ್ದೇ ಇರತ್ತೆ. ದೇಶದ ವಿಚಾರ, ಜನರ ವಿಚಾರ ಚರ್ಚೆಗೆ ಅವಕಾಶ ಕೊಡಬೇಕು ಅನ್ನೋದನ್ನ ಸ್ಪೀಕರ್ ಮತ್ತು ಸಭಾಪತಿ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಅದನ್ನ ಸರ್ಕಾರ ಇಷ್ಟಪಡೋದಿಲ್ಲ ಅನ್ನೋದು ಅವರಿಬ್ಬರಿಗೂ ಗೊತ್ತಿದೆ.
ಕಲಾಪ ನಡೆಯುವ ಪ್ರತಿ ನಿಮಿಷನೂ ಆಡಳಿತ ಪಕ್ಷವನ್ನ ಕಾಯೋಕೆ ಅಂತಾನೆ ನಿಂತವರ ಹಾಗೆ ನಡೆದುಕೊಳ್ತಿರುವ ಸ್ಪೀಕರ್ ಮತ್ತು ಸಭಾಪತಿ ತಾವು ಗೆದ್ದಿದ್ದೇವೆ ಅಂತ ಅಂದ್ಕೊಳ್ತಿರ್ಬೋದು. ಆದ್ರೆ ಈ ದೇಶದ ಜನರ ನಿಜವಾದ ದನಿಯಾದ ವಿಪಕ್ಷಗಳ ವಿಶ್ವಾಸವನ್ನ ಅವರಿಬ್ಬರೂ ಕಳೆದುಕೊಳ್ತಿದ್ದಾರೆ ಅನ್ನೋದು ಅವರೆಷ್ಟೇ ನಿರಾಕರಿಸಿದ್ರೂ ಕಾಣಿಸುವ ನಿಚ್ಚಳ ಸತ್ಯ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಮಸ್ಕಾರ.